ಜ್ಯೋತಿ ಗುಳೇದಗುಡ್ಡ ಅವರನ್ನ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ವಿ. ಪೇಡಾ ನಗರಿ ನಮ್ಮೂರ ಧಾರವಾಡ ಅನ್ನುವಂತ ಹಾಡಿನ ಮೂಲಕ ಇವತ್ತು ನಾಡಿನಾದ್ಯಂತ ಹೆಸರನ್ನ ಮಾಡಿರ್ತಕ್ಕಂಥ ಈಶ್ವರ್ ಕನಕೂರ್ ಸರ್ ಅವರನ್ನು ಕೂಡ ತುಮಕೂರಿನಿಂದ ಹಾರ್ದಿಕವಾಗಿ ನಾವು ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ವಿ.
ನಮ್ಮ ಶಬೀರ್ ಡಾಂಗೆ ಸರ್ ಹಿರಿಯ ಕಲಾವಿದರು, ಕ್ಯಾಸೆಟ್ ಕಿಂಗ್, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹಾಡುವ ಮೂಲಕ ಹೆಸರನ್ನ ಮಾಡಿರ್ತಕ್ಕಂಥವ್ರು. ಸಾಕಷ್ಟು ತಾಯಂದ್ರಿಗಿರ್ಬೋದು, ನಮ್ಮ ಯುವ ಪೀಳಿಗೆ ಹುಡುಗರಿಗಿರ್ಬೋದು, ಅದ್ಭುತವಾಗಿರ್ತಕ್ಕಂಥ ಜನಪದ ಹಾಡಿನ ಮೂಲಕ ಹೆಸರನ್ನ ಮಾಡಿರ್ತಕ್ಕಂಥವ್ರು ನಮ್ಮ ಶಬ್ಬೀರ್ ಡಾಂಗೆ ಸರ್ ಅವರು. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತೇಳಿ ಅವ್ರಲ್ಲಿ ವಿನಂತಿ ಮಾಡ್ಕೋತೀವಿ. ಅದ್ರ ಶಿವಕಾಂತ್ ಪೂಜಾರಿ ಅವರು, ಶಿವಕಾಂತ್ ಪೂಜಾರಿ ಉತ್ತರ ಕರ್ನಾಟಕದ ಜವಾರಿ ಜನಪದ ಗಾಯಕ, ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತೇಳಿ ಹೇಳ್ಕೊತಾ ಈಗ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ ನಮ್ಮ ಜ್ಯೋತಿ ಗುಳೇದಗುಡ್ಡ ಮೇಡಮ್ ಅವರು.
ಹೊಡಿರಿ ಒಂದು ಜೋರ ಚಪ್ಪಾಳಿ ಹೊಡ್ರಿ. ನಿಮ್ಮನ್ನ ನೋಡಾಕ ಧಾರವಾಡದಿಂದ ಬಂದೆ ನಾಣ.
ಮುದ್ದೆ ಬಾಳಕ್ಕೆ ಬಂದು ಪ್ರೀತಿಯಿಂದ ಶಿವನನ್ನ ಕರೆದ್ರಿ ನಿಮ್ಮ ಭಕ್ತಿ ಗೀತೆಯೊಂದಿಗೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಗಾಯಕರು. ಅವರೇ ಎರಡು ಹಾಡು, ರೈತನ ಮಗ ಮತ್ತು ಪೇಡಾ ನಗರಿ, ಎರಡು ಹಾಡು ಇವತ್ತು ನಾಡಿನಾದ್ಯಂತ ಓಡಾಕತ್ತಿ ಬಿಟ್ಟಾವ, ಓಡಾಕತ್ತಿ ಬಿಟ್ಟಾವ, ನಿಲ್ಲವಲ್ಲಾಗ್ಯಾವ. ಅದ್ಭುತವಾಗಿರ್ತಕ್ಕಂಥ ಗಾಯಕರು. ಬರ್ಲಿ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆಗಳು ಧಾರವಾಡದಿಂದ ಆಗಮಿಸಿರ್ತಕ್ಕಂಥ ಸೋದರ ಈಶ್ವರ್ ಕನಕೂರ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ನಿಮ್ಮೆಲ್ಲರ ಹೃದಯವನ್ನ ಕದಿಯುವಂತ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ತಯ್ಕೊಂಬರ್ತಾರೆ ನಮ್ಮ ಆ ಜ್ಯೋತಿ ಗುಳೇದಗುಡ್ಡ ಮೇಡಮ್ ಅವರ.
ಆ, ಜ್ಯೋತಿ ಗುಳೇದಗುಡ್ಡ ಅವರು, ಈಶ್ವರ್ ಕಣ್ಕೂರ್ ಅವರು ಒಂದು ವಿಶೇಷ ಹಾಡ. ಈಶ್ವರ್ ಕಣ್ಕೂರ್ ಅವರ ಹಾಡ ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗೈತಿ. ನಿಮಗೆ ಗೊತ್ತಿರ್ಲಿ, ಮೂಲತಃ ಭಜನಾ ಕಲಾವಿದರು ಈಶ್ವರ್ ಕಣ್ಕೂರ್ ಅವರು. ಈಗ ರೈತ ನಮಗ ಹಾಡು ತಗೊಂಡು ಬರ್ತಾರ. ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ. ಏ ನಿಮ್ಮ ಚಪ್ಪಾಳೆ ಸೌಂಡ್ ಬರ್ಲಿಲ್ಲ ಅಂದ್ರ, ಕೂಗ್ ಬರಲಿಲ್ಲ ಅಂದ್ರ ಮತ್ತೆ ಜೋಶ್ ಆಗಲ್ಲ. ಬಾಳೋ ಬಳಗುಂದಿ ಅವರು ಬಂದು ಈಗಾಗಲೇ ಬಹಳ ಹೊತ್ತಾಗೈತಿ, ನಿಮಗಾಗಿ ಕಾಯ್ತಾ ಇದ್ದಾರೆ. ನೀವು ಅವ್ರಿಗೆ ಕಾಯಕತ್ತೀರಿ. ಇವರೆಲ್ಲರೂ ಎಂಟ್ರಿ ಆದ ತಕ್ಷಣ ಅವ್ರದ್ದು ಸ್ಪೆಷಲ್ ಎಂಟ್ರಿ ಆಗಿರುತ್ತೆ ನಿಮ್ಮೆಲ್ಲರ ಜೊತೆ ಆಗಂತ ಹೇಳ್ತಾ ಈಗ ready sir, check.
ಹಲ್ ಹಲ್ ಹಲ್
ಓಕೆ.
ಹಲ್ ಹಲ್ ಹಲ್.
ಸೌತಿಂಡ ಹೊಡೆಯಲು ಸುತ್ತ ರೈತನ ರಾಣಿ ಅಕ್ಕಿನು ಪಕ್ಕ.
ಎರಡು ವರ್ಷ ಆಗೇತಿ ಕದ್ದು ಮುಚ್ಚಿ ನೋಡೇನಿ,
ಅಯ್ಯ ಹೌದಾ ಯಾಕ ಯಪ್ಪ?
ಪಕ್ಕದ ಮನೆಯ ಚಿಟಗುಬ್ಬಿ ಮನದಾಗ ಮನೆಯ ಮಾಡೀನಿ.
ಅಯ್ಯ ಹೌದಾ ನೀ ನನ್ನ ಮಾವ?
ಕಣ್ಣ ಕಿಸದ ನಿಮ್ಮಪ್ಪ ಸಿಟ್ಟಿಲೆ ನೋಡ್ತಾನ, ಯಾರೋ ಏನೋ ಹೇಳ್ಯಾರೋ ಗೊತ್ತಿಲ್ಲ ಸಂಸೆ ಮಾಡ್ಯಾನ.
ಹೌದ್ ಮತ್ತ. ಆ, ಆ.
ಆ ಹತ್ತ ಬಾರ ಬಂಡ್ಯಾಗ ಇನ್ಕಿ ನೋಡ್ಬೇಡ ಕಿನಿಕ್ಯಾಗ, ಪಂಚರಂಗಿ ಸಿಗಬಲಿ ನನ್ನ ಕೈಯಾಗ.
ಊರೆದುರೆಯಾಗಲಿ ನಿನ್ನ ಪಡೆದ ಪಡಿತೀನಿ.
ಅಯ್ಯೋ ಹೌದಾ ಉಳಿದ್ಯೋ ಯಪ್ಪ.
ಮನಿಯಾಗ ಒಪ್ಪಿಸಿ ಮದುವೆಯಾಗಿ ಕೂಡಿ ಮಾಡುವ ಜಾಗರಣೆ.
ಅಯ್ಯೋ ಹೌದಾ ರೊಟ್ಟೆಗ ತುಪ್ಪ.
ಬಂಡೆ ಹೊಡ್ಕೊಂಡ ಜೋಡಿ ಮ್ಯಾಲೆ ಹೊಲಕ್ಕ ಹೋಗೋಣ.
ಹಾ ನಡಿ.
ದೇಶದ ಅನ್ನ ಹಾಕೋ ರೈತ ನನ್ನ ಯಜಮಾನ.
ಹಾ ಓ
ಆ Raitana maga Nana Huduga ಹಾಕಿನ ಬರುಕುಲ ಹೆಗಲಾಗ. ಶರತಿನ ಹೂರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ.
ನನ್ನ ಚಿತ್ತ. Thank you.
Thank you, ತುಂಬ ಧನ್ಯವಾದಗಳು.
Hello, okay,
Sound.
check, okay, thank you. ಒಂದ್ಸಲ ಜೋರ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಈಶ್ವರ್ ಕಣ್ಕೂರ್ ಅಣ್ಣಾಜಿ ಅವರು ನಿಜವಾಗ್ಲೂ ಗ್ರೇಟ್. Thank you Annaji. ಯಾಕಂದ್ರೆ ಇತ್ತೀಚಿನ ಜಾನಪದ ಲೋಕದೊಳಗೆ ಹೊಸ ಹೊಸ ಕಲಾವಿದರು ಬರ್ಲಿಕ್ಕತ್ತಾರ. ನಿಮ್ಮ ಕಲೆಯನ್ನು ನೋಡಿ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಸ್ಪೆಷಲಿ ನಿಮ್ಮ ಅದ್ಭುತವಾದಂತ ಧಾರವಾಡ ಪೇಡ ಹಾಡಂತೂ ಸಿಕ್ಕಾಪಟ್ಟೆ ವೈರಲ್. ಅದಕ್ಕೋಸ್ಕರವಾಗಿ ಇಡೀ ನಮ್ಮ ಮುದ್ದೇಬಿಹಾಳದ ಜನತೆ ಕಾಯಕತ್ತಾರ. ಸೊ thank you. ಆಮೇಲೆ ನಂತರದಲ್ಲಿ ಆ ಗೀತೆಯನ್ನು ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ,
ಆಯ್ತು.
Thank you.
ಈಗ ಜಾನಪದ ಲೋಕದೊಳಗ ಹಿರಿಯ ಕಲಾವಿದರು, ನಾವು ಬಾಲ್ಯದಿಂದಲೂ ಕೂಡ ಅವರ ಹಾಡುಗಳನ್ನ ಕೇಳಿಕೊಂಡು ಬೆಳೆದಿದ್ದೀವಿ. ಚಿಕ್ಕ ವಯಸ್ಸಿನಿಂದಲೂ ಕೂಡ ಬಿಟ್ಟು ಹೊಂಟೆಲ್ಲ ನನ್ನ ಅಣ್ಣ ಅವನ ಒಂದು ಜೊತೆಯಾಗಿ ಸಾಕಷ್ಟು ಹಾಡುಗಳ ಜೊತೆಯಾಗಿ ಬಹಳ ಮಂದಿ ಕಲಾವಿದರನ್ನ ಬೆಳೆಸಿರುವಂತಹ ಮೂಡಲಗಿಯ ಊರಿ ಜಾನಪದ ಜಾಣ ಶಬ್ಬೀರ್ ಡಾಂಗೆ ಸರ್ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ. ಶಬ್ಬೀರ್ ಡಾಂಗೆ ಸರ್ ಅವರನ್ನ ಅತ್ಯಂತ ಪ್ರೀತಿಯಿಂದ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತೇನೆ. ಅವರ ಹಾಡಂತೂ ಇತ್ತೀಚೆಗೆ ಸಿಕ್ಕಾಪಟ್ಟೆ ಯಾವುದೇ ಆರ್ಕೆಸ್ಟ್ರಾಗಳಿರ್ಲಿ ಅವರ ಹಾಡುಗಳಿಲ್ಲದೇನೆ ನಾವು ಆರ್ಕೆಸ್ಟ್ರಾನ ಮುಗಿಸೋದಿಲ್ಲ. ಬನ್ನಿ ಒಂದ್ಸಲ ಜೋರ ಚಪ್ಪಾಳೆಗಳು. ಶಬ್ಬೀರ್ ಡಾಂಗೆ ಸರ್ ಅವರನ್ನ ಬಹಳ ಪ್ರೀತಿಯಿಂದ welcome ಅನ್ನು ಮಾಡಿಕೊಳ್ತಾ ಈಗ
ಹಲೋ, ಅಲ್ಲಿ ಎಲ್ ಇ ಡಿ ಹತ್ತಾ ಇಲ್ಲ ಅಂತ ನೋಡ್ರಿ, ಭಾಳ ಫೋನ್ ಬರತ್ತ ನಮಗೆ.
ಚೆಕ್.
ಅಲ್ಲಿ ಎರಡು ಎಲ್ ಇ ಡಿ ಏನು ಪ್ರಾಬ್ಲಮ್ ಆಗೈತೆ, ಬೇಗ ಸರಿಪಡಿಸಿ. ಸಿಕ್ಕಾಪಟ್ಟಿ ಫೋನ್ ಮಾಡತ್ತಾರ ಅದಕ್ಕೆ, ಪ್ಲೀಸ್.
ಜಾನಪದ ಜಾಣ ಜೀ ಕನ್ನಡ ವಾಹಿನಿಯೊಳಗೆ ಮಿಂಚುತ್ತಿರುವಂತಹ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ ಬಾಳು ಬೆಳಗುಂದಿಯವರು ಬರ್ತಾರ. ಬಂದ ಬಳಿಕ ಮತ್ತೆ ಕ್ರೇಜ್ ಹೆಚ್ಚಾಗುತ್ತೆ. ಸೊ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತಾ ಈಗ ಮತ್ತೆ ಇತ್ತೀಚಿನ ದಿನಗಳಲ್ಲಿ ಅನೇಕ ಜನ ಕಲಾವಿದರು ಬೆಳಕಿಗೆ ಬರ್ಲಿಕ್ಕತ್ತಾರ. ಅದು ನಿಮ್ಮೆಲ್ಲರ ಆಶೀರ್ವಾದ ಜೊತೆಯಾಗಿ ಈಗ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಪ್ರಿಯಾಂಕಾ ಅವರು ಒಂದು ಸೊಗಸಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ, ಕೇಳಿ ಆನಂದಿಸಿ.
ಯವ್ವ, ಈ ಎರಡೆರಡು ಕುರ್ಚಿ ಮೂರು ಮೂರು ಕುರ್ಚಿ ಹಾಕೊಂಡ್ ಕೂತಿರಿ ಅಂತ ನೋಡ ಯವ್ವ, ಎಷ್ಟು ಫೋನ್ ಮಾಡಕತ್ತಾರ, ಏನು ಸುದ್ದಿ, ತಲೆ ತಿನ್ನಾಕತ್ತಾರ. ಯಾವ ಇದ್ರೆ ಬಿಟ್ಟು ಕೊಟ್ಬಿಡ್ರಿ ಯವ್ವ ಅದೊಂದೇನು. ಹಾ ದಯವಿಟ್ಟು ಮೂರ್ ಮೂರು ಕುರ್ಚಿ ನಾಲ್ಕು ನಾಲ್ಕು ಕುರ್ಚಿ ಹಾಕೊಂಡ್ ಕುಂದ್ರೆ ಬೇಡ್ರಿ. ಹಾ, ನಿಮಗೋಸ್ಕರ ಎಕ್ಸ್ಟ್ರಾ ಕುರ್ಚಿ ತರಿಸಿವ್ ನಾವು, ದಯವಿಟ್ಟು
ಓಕೆ, ಮಂಜು ಅವ್ರ ಜೊತೆ
ನಾವ್ ಹಂಗ ನೋಡ್ರಿ, ಹೆಣ್ಮಕ್ಳು ಕೊಡಂಗಿಲ್ಲ, ನಮಗಂತ ಬಂದಿದ್ ನಮಗ ಅದು.
ಪ್ಲೀಸ್.
ಹೌದಿಲ್ರಿ?
ಬಹಳ ದೊಡ್ಡ ಶಕ್ತಿ ಅವ ನಿಮ್ಮದು,
ಚೆಕ್.
ಹೌದಂತ
ಸಣ್ಣ ಶಕ್ತಿ ಅಲ್ಲಿ ನಿಮ್ಮದು, ದೊಡ್ಡ ಶಕ್ತಿ ನಿಮ್ಮದು.
ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ.
ಹಲೋ,
ಹಾ,
ಅದೆಲ್ಲ ಮನ್ಯಾಗಿರ್ಲಿ, ಇಲ್ಲಿ ಹೊರ ಬಂದಲ್ಲಿ ಇರ್ಲ ಅದು.
ಎಲ್ಲೋದ್ರು ನಮ್ದೇ ಅವ ಇರ್ಬೇಕು.
ರೊಟ್ಟಿ ಬಡಿಯ ಕಾಟ ಶಕ್ತಿ ಇದೆ ಅಂತ ತಿಳ್ಕೊಂಡಿದ್ದೆವು.
ಅದು ಬಡ್ದಿದ್ದೆಲ್ಲ ನೀವ ತಿಂತಿರಲ್ಲ ಮತ್ತೆ.
ಎಂದು ಇತಿಹಾಸದಾಗ ಗಣಮಕ್ಕಳು ಮಾಡದೇ ಇರುವಂತ ಕೆಲಸ ನೀವು ಮಾಡ್ರಿ. ಎಂದು ಬಾಗ್ಲ ಮುರಿದಿದ್ದೇವ್ರಿ ಬಸ್ಸಿಂದು,
ಅಲ್ರಿ ಸರ್,
ಎಂದು ಕಿಟಕಿ ಮುರಿದಿದ್ದೇವು ಬಸ್ಸಿಂದು, ಇತಿಹಾಸದಾಗ ಇರ್ಲಿಲ್ಲ ಅದು.
ನಾವು ಇತಿಹಾಸನ ದಾಖಲೆ ಮಾಡಕತ್ತೀವಿ ಹೆಣ್ಮಕ್ಳೆಲ್ಲರೂ ಸೇರಿ.
ಅಲ್ರಿ, ನಾವು ತಂದು ಹಾಕ್ಲಿಕ್ಕಂದ್ರೆ ಇವ್ರ ಇವ್ರೇನ್ ಮಾಡಿ ಹಾಕ್ತಾರೆ ಹೇಳ್ರಿ?
ಹೌದಿಲ್ರಿ ಮುದ್ದಾಬಿಹಾಳ ಹೆಣ್ಮಕ್ಳು? ಹೌದಿಲ್ರಿ?
ನೋಡಿ ಯವ್ವ, ಯವ್ವ ಬಸ್ಸಿನಾಗ ನೋಡಿ ನೀವು ಶಕ್ತಿ, ಇಲ್ಲಿ ತೋರಿಸ್ಬೇಡ್ರಿ ಆ ಶಕ್ತಿ ತಾಯಿ.
ಹೌದಂತ. ಅಲ್ಲಿ ಯಾರು ನೋಡಂಗಿಲ್ಲ, ಕಮ್ಮಿ ಜನ ನೋಡ್ತಾರೆ. ಇಲ್ಲಿ ತೋರಿಸಿದ್ರೆ ಬಾಳ ಜನ ನೋಡ್ತಾರೆ.
ಈಗ ನಿಮ್ಮ ಹಾಡಿನ ಶಕ್ತಿ ತೋರಿಸ್ರಿ.
ಓಕೆ, ಟ್ರ್ಯಾಕ್
ಎಲ್ಲಾರು ಹೆಂಗ್ ಅಂದಿರಿ?
ಮಸ್ತ್ ಅದಾರ.
ಸ್ವಲ್ಪ ಅಲ್ಲ, ಮುದ್ದೇಬಿಹಾಳ ಹುಡುಗರು ಆವಾಜ ಬರ್ವಾತಳ, ಸ್ವಲ್ಪ ಆವಾಜ್ ಮಾಡಿ.
ಹುಡುಗರಿಗಿಂತ ಸಾಂಗ್ ಎಲ್ಲ ಸೂಟ್ ಆಗಲ್ಲ, ಅವ್ರಿಗೇನಿದ್ರೆ ಜಾನಪದ ಬೇಕು.
ಆರಾಮದಿರಿಲ್ರಿ? ಏ ಭಾರಿ ಮಸ್ತ್ ಐತಪ್ಪ,
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಓಕೆ, ನೆಕ್ಸ್ಟ್ ನಮ್ಮ ಕಲಾವಿದರ ಅವ್ರು ತರ್ತಾರೆ ಕೇಳ್ತ.
ಚಾಲೋ ಆತಿ. ಒಂದ್ ಇವ್ರ ಹುಡುಗಿ ಯಾವಾಗ ಕೈ ಕೊಟ್ಟು ಹೋಗ್ಯಾಳ ಹೋಗ್ಯಾಳ, ಇದನ್ನ ಹಿಡ್ದಾವ್ ಬಿಡಾನವಲ್ಲವ.
ಆಕಿ ಹೋಗ್ಯಾಳ, ಆಕಿ ಇವತ್ತು ಬರ್ತಾಳೆ ಇಲ್ಲಿ. ಓಕೆ, ಟ್ರ್ಯಾಕ್.
ಆಯ್ತು, ಒಂದ್ ಗೀತೆ ತಗೊಂಬರ. ನಾ ಒಂದು ಜೋಶ್ ಕೊಡ್ತೀರಲ್ಲ, ಜೋಶ್ ಅದಿರಿಲ್ಲ, ಊಟ ಮಾಡಿ ಬಂದಿರಿಲ್ಲ, ಇದ್ದೇ ಜೋಶ್ ಇರ್ಲಿ.
ಎಲ್ಲಿ ಕಡೆ ಆಧಾರ್ ಕಾರ್ಡ್ ಮಂದಿ ಚಪ್ಪಾಳೆನೂ ಬರವಲ್ದು.
ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಬರೀ ಬಂಡಲ್ ಗನ ಬರೀ ಕಿಂಡಲ್ ಗನ, ಮಲ್ಗೋದು ಬಸ್ ಸ್ಟ್ಯಾಂಡ್, ಹೇಳೋದು ವೆಸ್ಟ್ ಸ್ಟ್ಯಾಂಡ್. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಸಾಂಗ್ ಇಷ್ಟ ಆದ್ರೆ ಜೋರಂಗೆ ಚಪ್ಪಾಳೆ ಹೊಡೀರಿ ಎಲ್ಲಾರು, ಇನ್ನು ಜೋರಂಗೆ. Thank you.
ಎಲ್ಲಿ ಈ ಕಡೆ ನಿಮ್ಮ ಆಧಾರ್ ಕಾರ್ಡ್ ಮಂದಿ ಜೋಶೆ ಬರವಲ್ದು.
ಅವರ ಆವಾಜ್ ಮಾಡ್ತಾ ಇರೋದು, ಅವ್ರದ್ದೇ ಇಲ್ಲಿ ಆವಾಜ್ ಇರೋದು.
ಇಲ್ಲ.
ನಿಮ್ಮೆಲ್ಲರ ಪ್ರೀತಿಯ ಗಾಯಕ ಬಾಳು ಬೆಳಗುಂದಿ ಮತ್ತು ಶಿವಕಾಂತ್ ಪೂಜಾರಿ, ವೀರು ಜಮಖಂಡಿಯವರು ವೇದಿಕೆಗೆ ಆಗಮಿಸ್ತಾರೆ ಅಂತ ಹೇಳ್ತಾ, ಉತ್ತರ ಕರ್ನಾಟಕದ ಹೆಮ್ಮೆಯ ಕ್ಯಾಸೆಟ್ ಕಿಂಗ್. ಅವತ್ತ ಕೇಳ್ತಿದ್ದೀವಿ ನಾವು, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಇನ್ನಿತರ ಹಾಡುಗಳು. ಅವರು ಎಷ್ಟು ಹಾಡು ಹಾಡ್ಯಾರ ಲೆಕ್ಕಿಲ್ಲದಷ್ಟು ಹಾಡು. ಆ ಹಾಡುಗಳನ್ನು ಕೇಳಿ ಬೆಳೆದಿರ್ತಕ್ಕಂಥವ್ರು ನಾವು ನೀವೆಲ್ಲರೂ ಕೂಡ. ಇವತ್ತು ನೇರವಾಗಿ ನಮ್ಮ ಮುದ್ದೇಬಿಹಾಳ ನಗರಕ್ಕೆ ಮೂಡಲಗಿಯ ಹೋರಿ ನಮ್ಮ ಜವಾರಿ ಸರ್ದಾರರು ನಮ್ಮ ಶಬ್ಬೀರ್ ಡಾಂಗೆ ಸರ್ ಆಗಮಿಸಿದ್ದಾರೆ. Thank you sir, thank you so much. ಈಗ ನಿಮ್ಮಿಂದ ಜನಪದ ಜಾತ್ರೆ.
ಹಲೋ ಹಲೋ. ತಾಯಿ ದ್ಯಾಮವ್ವನ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ತಾಯಿ ಶಾರದಾಂಬೆಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಮೊದಲ ನಮ್ಮ ಹಾಡ ಕೇಳಿ ಹೋದ ಹುಡುಗ್ಯಾರ, ಮೊದಲ ನಮ್ಮ ಹಾಡ ಕೇಳಿ ಹೋದ ಹುಡುಗ್ಯಾರ ಈಗಾದರೂ ಅಳ್ತಾರ.
ಯಾಕಪ್ಪ ಬಂಗಾನಂತ ಹುಡುಗನ ಬಿಟ್ಟು ಕಿಶಿಂದ ಬಣ್ಣಿ ಅಂತಾಳ. ಆದ್ರೆ ಈಗಿನ ಕೆಲವೊಂದು ಅದಾವು ಕೇಳ್ರೆ ಈ ಬಾಡ್ಯಾನ ಮಗನ ಬಿಟ್ಟು ಹೋಗಿದ್ದ ಚಲೋ ಆತು ಅಂತಾರ. ಅದಕ್ಕ ಬಲೋ ದ್ಯಾಮವ್ವ ತಾಯಿ ಕಿ ಹೊಡಿವ ಒಂಬತ್ತು ಮ್ಯಾಲ ಮ್ಯಾಲ ಥರ್ಟಿ ಸಿಕ್ಸ್ಟಿ ನೈಂಟಿ ಭಾಳ ಹೆಚ್ಚು ಪ್ರೀತಿ ಇತ್ತಪ್ಪ ಅಂದ್ರೆ ಒಂದು ಕ್ವಾರ್ಟರ್ ಚಪ್ಪಾಳೆ ಬಾರಿಸಿದ್ರಿಪ್ಪ ಅಂದ್ರೆ ನಮ್ಮ ದಗದ ಸಣ್ಣ ಹಂಗೆ ಚಾಲು ಆಗಿ ಮುಂದೆ ಹೋಗಿ ಹೆಂಗೆ ಹೆಂಗೆ ಆಕೈತಿ ಗೊತ್ತಿಲ್ಲ. ಮೊನ್ನೆ ಹಿಂಗ ಅಂದ ಒಬ್ಬ ಒಟ್ಟ ಯಾಕೋ ಇಡಬೇಡ್ರಪ್ಪ, ಎಲ್ಲಿದ್ರಿ ಸೌಂಡ್ದವ್ರ ಮೊದಲು ಹೇಳ್ರಿ ನನಗೆ. ಅಜಯ್ ನೀನು ಅದೇನಪ್ಪ? ಹಾಂ, ಯಾಕೋ ಸ್ವಲ್ಪ ಕಡಿಮೆ ಮಾಡಿಬಿಡ್ರಿ. ಹಲೋ, ಹೋ ಹೋ ಹೋ, ಯಾಕೋ ಜರ ಕಮ್ಮಿ ಖರ್ಚು ಬರೋಕನ. Hello hello mic check, hello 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 hello. ಗಿಡಕ್ಕ ಗಿಣಿ ಚಂದ, ಬಾಗಲಕ ತೋರಣ ಚಂದ. ಗಿಡಕ್ಕ ಗಿಣಿ ಚಂದ, ಬಾಗಲಕ ತೋರಣ ಚಂದ, ಅಂಗಳಕ ರಂಗೋಲಿ ಚಂದ. ಹಂಗ ದ್ಯಾಮವ್ವನ ಜಾತ್ರೆಯಾಗ ಇಂಥ ಕಾರ್ಯಕ್ರಮದಾಗ ಚಪ್ಪಾಳೆ ಅಂದ್ರ ಭಾಳ ಚಂದ, ಭಾಳ ಚಂದ, ಭಾಳ ಚಂದ. ಓ ಹೋ, ಲಾ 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 ಲಾ. ಹಾರ್ಸೋಣ ಹಜೋರ್ದಾರ ಹ ದೇವಿಯ ಹ ಭಂಡಾರ, ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ. ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ. ಭಂಡಾರ ಧರಿಸಿದರ ಭಕ್ತಿಲೇ ಬೇಡಿದರ ಆಗ್ತಾಳ ಆಸರ, ದ್ಯಾಮವ್ವ ಮಾಡ್ತಾಳ ಭವಪಾರ. ಆಗ್ತಾಳ ಆಸರ, ದ್ಯಾಮವ್ವ ಮಾಡ್ತಾಳ ಭವಪಾರ. ಓ ಮಡಿ ಮಡಿ ಅಂತಿದಿ ಮರುಗೇಡಿ, ಹಾ ಮಡಿ ಮಡಿ ಅಂತಿದಿ ಮರುಗೇಡಿ, ಭಕ್ತಿಯ ಅರು ಇಲ್ದ ಅರುಗೇಡಿ, ಸೌಕಾರ್ಕಿ ಐತಂತ ಮೆರದಾಡಿ, ಸಾಯ್ಬ್ಯಾಡೋ ಸುಳ್ಳ ಸ್ವರಗ್ಯಾಡಿ, ಭಕ್ತಿಲೆ ಹದುಡಿ ನೀನ ತೆರದರ ತಾಯಿ ಕಣ್ಣ, ಹಿಡದರು ನೀ ಮಣ್ಣ ತಮ್ಮ ಆಗುವುದು ಅದು ಹೊನ್ನ. ಹಿಡದರು ನೀ ಮಣ್ಣ ತಮ್ಮ ಆಗುವುದು ಅದು ಹೊನ್ನ. ತಗದ್ವಗಿಯೋ ನಿನ್ನ ಒಣ ಚಿಂತಿ, ಹಾ ತಗದ್ವಗಿಯೋ ನಿನ್ನ ಒಣ ಚಿಂತಿ, ಹಿಂಗ್ಯಾಕ ತಲಿ ಹಿಡದ ನೀ ಕುಂತಿ, ಮುಗಿಯುವುದರಾಗ ನಿನ್ನ ಸಂತಿ, ಕಳಕೋರ ಮನಸ್ಸಿನ ನಿನ್ನ ಭ್ರಾಂತಿ. ಯಾರ್ ಗುಣವ ಅಳಿಯಬೇಕ, ಮೂರ್ ಗುಣವ ತಿಳಿಯಬೇಕ, ದ್ಯಾಮವ್ವನ ನೆನಿಬೇಕ, ದುಡಿಕೆಯ ಫಲವಾನಿ ಪಡಿಬೇಕ.
ಶಾರದಾಂನ ನೆನಿಬೇಕ, ದುಡುಕಿಯ ಫಲವಾನಿ ಪಡಿಬೇಕ. ಓ ದ್ಯಾಮವ್ವ ದಾರಿ ತೋರಿಸ್ತಾಳ, ದ್ಯಾಮವ್ವ ದಾರಿ ತೋರಿಸ್ತಾಳ, ಶಾರದವ್ವ ಜೊತೆಯಾಗಿ ಇರತಾಳ. ಭಕ್ತರ ಕೂಗನ್ನು ಕೇಳ್ತಾರ, ಕರುಣಿಸಿ ಕಡಿತನ ಕಾಯ್ತಾರ. ಮನದಾಗ ಇರಲಿ ಭಕ್ತಿ, ಕಟಗೋ ಸುತ್ತಿ ಪುಣ್ಯದ ಬುತ್ತಿ, ದೇವಿ ದ್ಯಾಮವ್ವನ ಶಕ್ತಿ ಮುಕ್ತಿಯ ಮಾರ್ಗ ತೋರಿಸತೈತಿ. ದ್ಯಾಮವ್ವನ ಶಕ್ತಿ ಮುಕ್ತಿಯ ಮಾರ್ಗ ತೋರಿಸತೈತಿ. ಹಾರ್ಸೋನ ಭಂಡಾರ ದೇವಿಗೆ ಜೋರ್ದಾರ, ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ. ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ. ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ. ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ.
ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆಗಳು.
ಧನ್ಯವಾದಗಳು.
ಗುರುಗಳ ಸಾಹಿತ್ಯ ಹೆಂಗಂದ್ರ ಇದೇನು ಬಹಳ ದಿನದಿಂದ ಸಾಹಿತ್ಯ ಅಲ್ರಿ, ಇಲ್ಲೇ ಕುತ್ಕೊಂಡು ರೂಮಲ್ಲಿ ಕುತ್ಕೊಂಡು ಒಂದ್ ಅರ್ಧ ಗಂಟೆಯಿಂದ ಇಡೀ ಜಾತ್ರೆ ಬಗ್ಗೆ ಡೀಟೇಲ್ಸ್ ಆಗಿ ತಗೊಂಡು ಸೊ ಇಲ್ಲೇ ರೆಡಿ ಮಾಡಿದ್ದಾರೆ. ನಿಜವಾಗ್ಲೂ ಗ್ರೇಟ್ ಗುರುಗಳೇ, thank you thank you so much ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಶಬ್ಬೀರ್ ಡಾಂಗೆ ಸರ್ ಅವರಿಗೆ ಜೋರಾದ ಚಪ್ಪಾಳೆಗಳು ಬರಲಿ. ಆ ಕಲಾಭಿಮಾನಿ ದೇವರುಗಳಲ್ಲಿ ಒಂದು ಸೂಚನೆಯನ್ನು ಕೊಡ್ತೀನಿ. ಏನು ಎರಡನೇ ದಿವಸ ಅಷ್ಟು ಗಲಾಟೆಗಳಾಗಿದ್ವಲ್ಲ, ಇದೇನು ಸುಮಾರು ರಶ್ ಆಗಿತ್ತಲ್ಲ, ಇವತ್ತು ಒಟ್ಟ ಆಗೋದಿಲ್ಲ. ಯಾಕಂದ್ರ ಈಗಾಗಲೇ ಪೊಲೀಸ್ ಇಲಾಖೆಯವರು ಬಹಳ ಸ್ಪಷ್ಟವಾಗಿ ಇವತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಂಡಾರ. ವೇದಿಕೆಯ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಪೊಲೀಸ್ ಟವರ್ಗಳನ್ನ ಹಾಕೊಂಡು ಗನ್ ಸಮೇತವಾಗಿ ಕುತ್ಕೊಂಡಿದ್ದಾರೆ. ಎಲ್ಲರೂ ಗಮನಿಸಬೇಕು. ಆಮೇಲೆ ಹತ್ತು ಸಿ ಸಿ ಕ್ಯಾಮ್ರಾಗಳನ್ನ ಇಡೀ ಸ್ಟೇಜಿಗೆ ಅಳವಡಿಸಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆಗಳು ನಡೆಯೋದಿಲ್ಲ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ರಿ. ಆಮೇಲೆ ಕೂಗೊಡ್ರಿ, ಎಂಜಾಯ್ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಆಜು ಬಾಜು ಇರೋರ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಕಾರ್ಯಕ್ರಮದ ಶಿಸ್ತಿನ ಬಗ್ಗೆ ನೀವೆಲ್ಲರೂ ಸಹಕರಿಸಿರಿ ಅಂತ ಹೇಳ್ತಾ, ಯಾಕಂದ್ರೆ ಒಂದು ಮ್ಯಾನೇಜ್ ಒಂದು ಕಾರ್ಯಕ್ರಮ ಮ್ಯಾನೇಜ್ ಮಾಡ್ಬೇಕಂದ್ರೆ ಅಷ್ಟು ಸರಳ ತಿಳ್ಕೊಬೇಡ್ರಿ. ಇವತ್ತು ಪ್ರತಿ ಕಾರ್ಯಕ್ರಮ ಮಾಡ್ತಿರ್ತೀವಿ. ಇವತ್ತಿನ ಒಂದು ವೇದಿಕೆ ಬಹಳ ದೊಡ್ಡದಾಗಿರುವಂತಹ ಒಂದು ವೇದಿಕೆ. ಹಾಗಾಗಿ ಧನ್ಯವಾದಗಳು ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಜಾನಪದ ಜಾಣ, ಸಾಕಷ್ಟು ಸಾಹಿತ್ಯಗಳ ಜೊತೆಯಾಗಿ ಯೂಟ್ಯೂಬರ್ಗಳಲ್ಲಿ ಸ್ಟಾರ್ ಆಗಿ ಮಿಂಚುತ್ತಿರುವಂತ ನಮ್ಮ ಶಿವಕಾಂತ್ ಪೂಜಾರಿ ಅಣ್ಣಾಜಿಯವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ಶಿವಕಾಂತ್ ಪೂಜಾರಿ ಅವರು ದೊಡ್ಡ ಮಟ್ಟದೊಳಗೆ ಈಗಾಗಲೇ ನೀವು ಸಿಕ್ಕಾಪಟ್ಟೆ ಯೂಟ್ಯೂಬ್ಗಳಲ್ಲಿ ನೋಡ್ತೀರಿ, ಸಿಕ್ಕಾಪಟ್ಟೆ ವೈರಲ್ ಸ್ಟಾರ್ ಅವರು ಶಿವಕಾಂತ್ ಅಣ್ಣಾಜಿ. ಮತ್ತೊಮ್ಮೆ ಜೋರ ಚಪ್ಪಾಳೆ ಮೇಲೆ ಗಟ್ಟಿಯಾಗಿ ಬರ್ರಿ ಅಣ್ಣಾಜಿ. ನೇರವಾಗಿ ಈಗ ನಿಮ್ಮ ಗೀತೆ ತಗೊಂಡು ಬರ್ತೀವಿ. ಈ ಗೀತೆ ಆದ ತಕ್ಷಣ ಜಾನಪದ ಜಾಣ ಬಾಳು ಬೆಳಗುಂದಿ ಅವರು ಸೊ ಬರ್ತಾರೆ, ಅವರು ಎಂಟ್ರಿ ಕೂಡ ಆಗುತ್ತೆ ಅಂತ ಹೇಳ್ತಾ ಈಗ ಒಂದು ಗೀತೆ ಕೇಳಿ ಆನಂದಿಸಿ.
ಹಲೋ.
ಫೇರ್ ಲವ್ಲಿ ಪೇರು ನಮ್ದ, ಹುಬ್ಳಿ ಧಾರವಾಡ ಊರು ನಮ್ದ, ಬುಗುರಿ ಹಂಗ ಬೆನ್ನ ಹತ್ತಿರ ಈ ಹುಡುಗಿ ಚಿಗರಿ ಬಸ್ಸ ಹತ್ತಿ ಹೊಕ್ಕದ. ಫೇರ್ ಅಂಡ್ ಲವ್ಲಿ ಫೇರ್ ನಮ್ದ, ಹುಬ್ಳಿ ಧಾರವಾಡ ಊರು ನಮ್ದ, ಬುಗುರಿ ಹಂಗ ಬೆನ್ನ ಹತ್ತಿರ ಈ ಹುಡುಗಿ ಚಿಗರಿ ಬಸ್ಸ ಹತ್ತಿ ಹೊಕ್ಕದ. ತಿನಿಸಾಳೇನ ಪಾರ್ಲೇಜಿ ತಂದ ನಿನಗ ನಿಮ್ಮಜ್ಜಿ, ಎಸ್ತಾರ ಕ್ಯೂಟದಿಯ ನೀ.
ನಕ್ಕೋ ನಕ್ಕೋ.
ಬಹಳ ನೋಡಿರ ಲವ್ ಆಕದ, ಏನ್ ಮಾಡ್ಲಿ ಲವ್ವ ಮಾಡಿರವ್ವ ಬೈತದ. ಹಾ, ಬಿಟ್ರ ಹುಡುಗಿ ಪಟ್ಟಣ ಹೊಕ್ಕದ, ಹಿಡ್ಕೊಂಡ್ರ ನಾಳಿ ನಾಡ್ದ ಸಟ್ಟ ಹಾಕದ.